ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ramachari ಆಫೀಸಿಂದ ಮನೆಗ್ ಬರ್ತಾನೆ. ಮನೆಗ್ ಬಂದ ತಕ್ಷಣನೇ ಜಾನಕಿ ಅಮ್ಮ ನೀರ್ ತಗೊಂಡು ಬರ್ತಾಳೆ. ಅಮ್ಮ ಚಾರುಲತಾ ಅಂತ ಕೂಕೊಂಡೇ ಬರ್ತಾಳೆ. ಬಂದ ತಕ್ಷಣನೇ ಜಾನಕಿ ಅಮ್ಮ ನೀರ್ ತಗೊಂಡ್ ಬಂದು ರಾಮಾಚಾರಿಗೆ ಕೊಡ್ತಾಳೆ. ಕುಡ್ದ ತಕ್ಷಣನೇ ಕುಡಿತಾನೆ. ಕುಡಿದ ತಕ್ಷಣನೇ ಇಲ್ಲಿ ramachari, ಯಾಕೆ ನನ್ಗೆ ಸತ್ಯ ಮುಚ್ಚಿಟ್ಟೆ ನೀನು ಅಂತ ಹೇಳಿ ಹೇಳ್ತಾಳೆ. ಯಾವ ಸತ್ಯನಮ್ಮ ಅಂತಂತಾಳೆ. ಇಲ್ಲಿ ಮುರಾರಿ ನೋಡ್ತಾನೆ. ಮುರಾರಿ ನೋಡಿದ ತಕ್ಷಣನೇ ಇನ್ನ ಸಿಗಾಕೋತೀನಿ ramachari ಜೊತೆಗೆ ಅಂತ ಹೇಳ್ಬಿಟ್ಟು ಹಾಗೇನೆ ಹೊರಟೋಗ್ತಾನೆ. ಹೊರಟೋದ ತಕ್ಷಣನೇ, ಏ ಮುರಾರಿ ಬಾಯಿಲಿ, ತಪ್ಪಿಸ್ಕೊಂಡು ಹೋಗ್ತಾ ಇದೀಯ ನೀನು ಅಂತ ಹೇಳಿ ಜಾನಕಿನ ಕರೀತಾರೆ. ಕರೆದ ತಕ್ಷಣನೇ ಪ್ರಶ್ನೆ ಮೇಲೆ ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಲೇ ಇರ್ತಾಳೆ. ಅಮ್ಮ ಏನಮ್ಮ ಅದು, ಏನ್ ಹೇಳಮ್ಮ, ನನಗೇನು ಅರ್ಥ ಆಗಿಲ್ಲಮ್ಮ ನೀನ್ ಹೇಳೋದು ಅಂತ ಅಂತಾನೆ. ಅಲ್ಲ ಕಣೋ, ಒಬ್ಬ ಹುಡ್ಗಿನ ಆಕ್ಸಿಡೆಂಟ್ ಇಂದ ನೀನ್ ಪಾರ್ ಮಾಡ್ದೆ ಅಂತ ಹೇಳ್ದಲ್ಲ, ಅವ್ರೇನೋ ನಿನಗ್ ಮದ್ವೆ ಆಗೋ ಹುಡುಗಿ ಇಷ್ಟಪಟ್ಟಿದ್ದಾಳೆ ಅಂತ ಏನೋ ಕೇಳಿದ್ರು ಅಂತ ಅಂದಲ್ಲ ಅವರಪ್ಪ, ಅದ್ ಏನಾಯ್ತು ನಿನ್ಗೆ ಸ್ಟೋರಿ ಅಂತ ಕೇಳ್ತಾಳೆ ಜಾನಕಿ. ಕೇಳಿದ ತಕ್ಷಣ, ಅಮ್ಮ ಅವತ್ತೇ ಹೇಳಿದ್ನಲ್ಲ ನಾನು, ಅದೇನು ಆಗಿಲ್ಲಮ್ಮ, ಆಲ್ರೆಡಿ ನಾನು ಹೇಳ ಆಯ್ತು, ನನಗ್ ಮದ್ವೆ ಆಗಿದೆ ಅಂತ ನಾನು ಆಲ್ರೆಡಿ ಹೇಳಿದೀನಲ್ಲ ಅವ್ರಿಗೆ, ಮತ್ತೇನಕ್ಕಮ್ಮ ಈ ತರ ಪ್ರಶ್ನೆ ಕೇಳ್ತಾ ಇದೀಯ ನೀನು ಅಂತ ಅಂತಾರೆ. ಇಲ್ಲ, ನೀನ್ ಸುಳ್ಳು ಹೇಳ್ತಾ ಇದೀಯಾ, ನನ್ ಮುರಾರಿ ಮಾತಾಡಿದ್ದು ನಾನ್ ಕೇಳಿಸ್ಕೊಂಡೆ, ನೀನೆಲ್ಲ ನನಗ್ ಸುಳ್ಳು ಹೇಳ್ತಾ ಇದೀಯ, ನಿಜ ಹೇಳು, ನನ್ಗೆ ಇವಾಗ್ಲೇ ಸುಮ್ನೆ ಟೆನ್ಷನ್ ತಡ್ಕೊಳಕ್ ಆಗ್ತಿಲ್ಲ, ಅವಾಗ್ನಿಂದ ತುಂಬಾ ಟೆನ್ಷನ್ ಅಲ್ಲಿ ಇದೀನಿ ನಾನು ಅಂತ ಹೇಳ್ಬಿಟ್ಟು ಜಾನಕಿ ಅಮ್ಮ ಹೇಳ್ತಾರೆ. ಅಮ್ಮ ಮುರಾರಿ ಏನೋ ಹೇಳ್ತಾನಮ್ಮ, ಒಂದಿಲ್ಲ ಅಂತಂದ್ರೆ ಎರಡ್ ಅದ್ರಲ್ಲಿ ಸೇರಿಸ್ಕೊಂಡು ಹೇಳ್ತಾ ಇರ್ತಾನೆ, ಅವನ್ ಮಾತೆಲ್ಲ ಕೇಳ್ಬೇಡ ಅಮ್ಮ, ನಾನು ಆಲ್ರೆಡಿ ಹೇಳಿದ್ದೀನಿ ಅವ್ರಿಗೆ ನನ್ ಮದ್ವೆ ಆಗಿದೆ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಹೇಳ್ತಾರೆ. ಹೇಳಿದ ತಕ್ಷಣನೇ, ಇಲ್ಲ ಕಣೋ, ನನಗೆ ಯಾಕೋ ತುಂಬಾ ಭಯ ಆಗ್ತಿದೆ, ನೀನ್ ಸುಳ್ಳು ಹೇಳ್ತಿದ್ಯೇನೋ ಅಂತ ಅನ್ನಿಸ್ತಾ ಇದೆ ನನ್ಗೆ ಅಂತೇಳಿ ಜಾನಕಿ ಅಮ್ಮ ಹೇಳ್ತಾರೆ. ಇಲ್ಲಮ್ಮ, ಖಂಡಿತವಾಗ್ಲೂ ಇಲ್ಲ, ನನ್ನ ನಂಬು, ನಾನ್ ಚಾರುಲತನ ಬಿಟ್ಟು ಯಾವತ್ತೂ ನಾನ್ ಬೇರೆಯವ್ರನ್ನ ಮದ್ವೆ ಆಗಕ್ ಸಾಧ್ಯನೇ ಇಲ್ಲಮ್ಮ, ನೀನು ಕೂಡ ನನ್ ನಂಬಲ್ವಾ, ಯಾಕಮ್ಮ ಇಷ್ಟೊಂದೆಲ್ಲ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದ್ಯಾ, ಈ ಮುರಾರಿ ಏನೋ ಹೇಳ್ತಾನಮ್ಮ, ಅವ್ನ್ ಮಾತುಗಳೆಲ್ಲ ನಂಬೇಡ, ಅವ್ನ್ಗೆ ಏನು ಗೊತ್ತಾಗಲ್ಲಮ್ಮ ಅಂತ ಅಂತಾನೆ. ಹಂಗಂದ ತಕ್ಷಣ ಅವ್ನ್ ಮಾತ್ ಮಾತ್ಕುನು ಏನೋ ಒಂದ್ ಹೇಳ್ತಿರ್ತಾನ್ ಕಣೋ, ಬಂದು ಬಂದು ಟೆನ್ಷನ್ ಅಲ್ಲಿ ಏನಾದ್ರೂ ಒಂದು ಮೊನ್ನೆಯಿಂದನೇ ಈ ಇನ್ಸಿಡೆಂಟ್ ಆದಾಳಿಂದನೂ ಅವ್ನ್ ಏನಾದ್ರೂ ಒಂದು ಹೇಳ್ತಲೇ ಇರ್ತಾನೆ, ನಾನು ಈಗ್ಲೂ ಆತಂಕ ಪಡ್ದಂಗಿರ್ಲಿ, ಹೇಳೋ ಕರೆಕ್ಟಾಗಿ ಹೇಳೋ ಅಂತ ಹೇಳ್ತಾನೆ. ಇಲ್ಲಮ್ಮ, ಖಂಡಿತವಾಗ್ಲೂ ಇಲ್ಲ, ಅದೆಲ್ಲ ಸುಳ್ಳು, ಅದನ್ನ ಯಾವ್ದು ನಂಬಕ್ ಹೋಗ್ಬೇಡಮ್ಮ ನೀನು, ದಯವಿಟ್ಟು ನೀನ್ ಆರಾಮಾಗಿರು, ಸುಮ್ನೆ ಟೆನ್ಷನ್ ಮಾಡ್ಕೋಬೇಡ. ಈಗ್ಲೇ ಈ ವಿಷಯ ನಡೆದಿರೋದೇನಾದ್ರು ಚಾರುಲತಾ ಗೊತ್ತಾಯ್ತು ಅಂತಂದ್ರೆ ಅವಳು ಇನ್ನೂ ಟೆನ್ಷನ್ ಮಾಡ್ಕೋತಾಳೆ, ಮೊನ್ನೆನೆ ಎರಡು ಸುಳ್ಳು ಇದೆ ಅಂತ ಹೇಳ್ಬಿಟ್ಟು ಟೆನ್ಷನ್ ಮಾಡ್ಕೊಂಡಿದ್ಲು 2 ದಿನ, ಈಗೂ ಮತ್ತೆ ಈ ವಿಷಯ ಗೊತ್ತಾದ್ರೆ ತುಂಬಾನೇ ಟೆನ್ಷನ್ ಮಾಡ್ಕೋತಾಳಮ್ಮ, ನೀನ್ ಆರಾಮಾಗಿರು ಫಸ್ಟ್, ನಾನ್ ಮ್ಯಾನೇಜ್ ಮಾಡ್ತೀನಿ, ಇದೇನೇ ಬಂದ್ರು ಕೂಡ ನಾನ್ ಚಾರುಲತಾಗ್ ನಾನು ಮೋಸ ಮಾಡಲ್ಲಮ್ಮ, ನಾನು ಆಲ್ರೆಡಿ ಹೇಳ್ ಬಂದಿದ್ದೀನಿ ನನ್ ಮದ್ವೆ ಆಗಿದೆ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಸುಳ್ಳು ಹೇಳ್ತಾನೆ ramachari. ಅವಾಗ ಮುರಾರಿ ಇತ್ಕೊಂಡು ಹೌದಾ ಅಂತ ಅನ್ಕೊಂಡ್ ಮನ್ಸಲ್ಲಿ ಬ್ಯಾಗುನು ಗ್ಲಾಸ್ ಕೊಟ್ಬಿಟ್ಟು, ಅಮ್ಮ ನಾನು ಸರಿಯಾಗಿ ಅರ್ಥ ಮಾಡಿಸ್ತೀನಿ ಮುರಾರಿಗೆ ಅಂತ ಹೇಳ್ಬಿಟ್ಟು ಮುರಾರಿನ ಹಿಡ್ಕೊಂಡು ರೂಮಿಗೆ ಹೇಳ್ಕೊ ಬರ್ತಾನೆ. ಇಲ್ಲಿ ಜಾನಕಿ ಅಮ್ಮ ಭಗವಂತ ಒಳ್ಳೇದಾದ್ರೆ ಸಾಕು ಅಂತ ಅನ್ಕೊಂಡು ಹೋಗ್ತಾರೆ. ಇಲ್ಲಿ ಸೀತಾಲಕ್ಷ್ಮಿ ಅವ್ರ ಅಮ್ಮನ ಹತ್ರ ಮಾತಾಡ್ತಾ ಇರ್ತಾರೆ. ಸೀತಾಲಕ್ಷ್ಮಿಗೆ ಅವ್ರ ತಾಯಿ ಹೇಳ್ತಾರೆ, ಬೇಡಮ್ಮ, ಯಾರೂನು ರಾಮನ್ ಮದ್ವೆ ಆಗಿರೋರು ಸೀತೆ ತುಂಬಾ ವನವಾಸ ಅನುಭವಿಸಿದಾಳೆ, ಸೀತೆಗೆ ಯಾವತ್ತೂ ಸುಖ ಇಲ್ಲ, ನಿನ್ಗೂ ಆ ಪರಿಸ್ಥಿತಿ ಆಗದ್ ಬೇಡಮ್ಮ, ಬೇಡ, ಈ ವಾಸೆ ಬಿಟ್ಟು ಬಿಡು ನೀನು ಮಗಳೇ ಅಂತೇಳಿ ಅವರಮ್ಮ ಹೇಳ್ತಾಳೆ. ಏನ್ ಹೇಳ್ತಿದ್ಯಮ್ಮ ನೀನು ಅಂತಂತಾಳೆ. ಹ್ಞೂನಮ್ಮ, ಸೀತೆ ಯಾವತ್ತಾದ್ರೂ ನೀನ್ ಸುಖವಾಗಿದ್ದಿದ್ ನೋಡಿದ್ಯಾ? ಸೀತೆನಾ ರಾಮ ವನವಾಸ ಕಳಿಸ್ತಾ, ಆ ಸೀತೆ ರಾಮ ವನವಾಸ ಕೊಡ್ಸಿರೋದ್ರಿಂದಾನೇ ಒಂದು ಕತೆ, ಒಂದು ಸೃಷ್ಟಿ ಆಯ್ತು, ಇಡೀ ಮಂಡಲದಲ್ಲೇನೆ ಒಂದು ಸೃಷ್ಟಿ ಆಯ್ತು. ಸೀತೆ ಕತೆ ಕೇಳಿರ್ತೀಯ ನೀನು ಕೂಡ. ಹಾಗೆ ನಿನ್ ಬದುಕುನು ಹಾಗಾದ್ ಬೇಡ, ಆ ವಾಸೆನ ಬಿಟ್ಬಿಡು, ಇಲ್ಲಿಗೆ ಸುಮ್ನೆ ಆ ವಾಸೆ ಬಿಟ್ಬಿಟ್ಟು ಆರಾಮಾಗಿರೋದ್ ಕಲಿ ಅಂತ ಹೇಳ್ಬಿಟ್ಟು ಅವ್ರ ತಾಯಿ ಹೇಳ್ತಾಳೆ. ಇಲ್ಲ ಅಮ್ಮ, ನಾನ್ ಸುಮ್ನೆ ಇರೋಳೆ ಅಲ್ಲ, ನಾನು ramachari ಮನಸ್ ಕೊಟ್ಟಿದ್ದೀನಿ, ನನ್ ಮದ್ವೆ ಆಗ್ಲೇಬೇಕು ಅಂತ ಹೇಳಿ ಮಗಳೇ ಹೇಳ್ತಾಳೆ. ಹೇಳಿದಕ್ಕೆ ಅವರಮ್ಮ ವಿಧ ವಿಧವಾಗಿ ಸೀತೆ ರಾಮನ್ ಕತೆ ಹೇಳ್ತಾಳೆ. ಏನೇ ಹೇಳಿದ್ರು ಕೂಡ ಅವಳು ಅದಕ್ಕೆಲ್ಲ ಕಾಂಪ್ರಮೈಸ್ ಆಗೋದೇ ಇಲ್ಲ, ತುಂಬಾ ಫೀಲ್ ಮಾಡ್ಕೊಂಡು ನಿಂತಿರ್ತಾಳೆ. ಇಲ್ಲಿ ramachari room ಒಳಗಡೆ ಕರ್ಕ ಬಂದು ಇವನ್ಗೆ ವಿಚಾರಿಸ್ತಾ ಇರ್ತಾರೆ. ವಿಚಾರಿಸಿದಾಗ ಏನ್ ಹೇಳ್ತಾನೆ ಗೊತ್ತಾ, ಯಾಕೋ ಈ ರೀತಿ ಮಾಡ್ತೀಯಾ, ನೀನೊಂದು ಹೇಳೋದ್ರಿಂದ ಇವತ್ ನನ್ನ ಅಮ್ಮನ್ ಮುಂದೆ ಸುಳ್ಳು ಹೇಳೋ ಪರಿಸ್ಥಿತಿ ತಂದಿಕ್ತಲ್ಲೋ ನನ್ನ, ಯಾಕೋ ಇಂಥ ಪರಿಸ್ಥಿತಿ ತಂದಿಕ್ತೀಯ ನೀನು, ಯಾಕೋ ಈ ತರ ಮಾಡ್ತಿದ್ಯಾ? ಅಲ್ಲ ramachari ಅಂತಂತಾನೆ. ಏನಲ್ಲ, ನೀನು ಸುಮ್ನೆ ಇರ್ಬೇಕು, ನೀನು ಜಾಸ್ತಿ ಮಾತಾಡ್ಬೇಡ, ಸುಮ್ನೆ ಇದೇ ರೀತಿ ಎಡವಟ್ಟುಗಳು ಮಾಡಿ ನನ್ನ ಸಿಗಾಕಿಸ್ತೀಯ, ನಾನು ಅಮ್ಮನ್ ಮುಂದೆ ಯಾವತ್ತೂ ತಪ್ಪಾಗಿ ಹೇಳ್ದವನೇ ಅಲ್ಲ ಅಂತ ಇವತ್ತು ನಾನು ಸುಳ್ಳು ಹೇಳೋ ರೀತಿ ಪರಿಸ್ಥಿತಿ ತಂದಿಕ್ತೆ, ನೀನು ಯಾಕೋ ಇಂಥ ಕೆಲ್ಸ ಮಾಡ್ತೀಯ ಮುರಾರಿ ನೀನು ಅಂತಂದಾಗ, ಅಲ್ಲ ramachari ಹೇಳದ್ ಕೇಳು ಅಂತಾನೆ. ಆದ್ರೂ ಕೂಡ ಇಲ್ಲ, ನೀನ್ ಮಾಡಿದ್ ತಪ್ಪೇನೆ, ಯಾಕೆ ಈ ರೀತಿ ಮಾಡ್ತೀಯ ನೀನು, ಬರೇ ಇಂಥದೇ ನನಗೆ ತಂದಿಕ್ತಿಯಲ್ಲ ಯಾವಾಗ್ಲೂ ಅಂತಂದಾಗ, ramachari ನಾನು ಹೇಳೋದ್ ಪೂರ್ತಿ ಕೇಳಿಸ್ಕೊ, ನಾನು ನಿನ್ನ ಹತ್ರ ಫೋನಲ್ಲಿ ಮಾತಾಡ್ಬೇಕಾದಾಗ ಅಮ್ಮ ನನ್ನ ನೋಡಿದ್ರು, ಕೇಳಿಸ್ಕೊಂಡ್ರು, ಬಂದು ಅವಾಗ್ಲೇ ನನ್ನ ಕೇಳಿದ್ದು ಅಂತೇಳಿ ಮುರಾರಿ ನಿಜ ಹೇಳ್ತಾನೆ. ನೋಡು, ಈ ರೀತಿ ಎಡವಟ್ ಮಾಡೋದ್ರಿಂದನೇ ತಾನೆ ಅಮ್ಮ ಕೇಳಿಸ್ಕೊಂಡಿರೋದು, ನೀನ್ ಯಾಕೆ ಸುಮ್ನೆ ಟೆನ್ಷನ್ ಮಾಡ್ಕೊಂಡು ನನ್ಗೂ ಟೆನ್ಷನ್ ಕೊಡ್ತೀಯ, ನೀನು ಟೆನ್ಷನ್ ಮಾಡ್ಕೋತೀಯ. ನೋಡೋ, ಈ ಜನ್ಮದಲ್ಲಿ ಚಾರುಲತನೇ ನನ್ ಹೆಂಡ್ತಿ, ನನ್ ಹೆಂಡ್ತಿಗೆ ಚಾರುಲತಾ, ಚಾರುಲತೆಗೆ ramachari ಅಷ್ಟೇನೆ. ಈ ಜೀವನದಲ್ಲಿ ಇದೇ ಸತ್ಯ, ಇದೇ ಸತ್ಯ, ಇದೇ ಸತ್ಯ. ದಯವಿಟ್ಟು ನೀನ್ ಹಗ್ಲೆಲ್ಲ ಅದ್ರ ಬಗ್ಗೆನೇ ಟೆನ್ಷನ್ ಮಾಡ್ಕೊಂಡು ನನ್ಗೂ ಟೆನ್ಷನ್ ಕೊಟ್ಟು ನೀನು ಟೆನ್ಷನ್ ಮಾಡ್ಕೊಂಡು ಮನೆಯವ್ರಿಗೂ ಟೆನ್ಷನ್ ಬರೋ ತರ ಮಾಡ್ಬೇಡ. ನೀನ್ ಅವತ್ತಿನಿಂದ ಮನುಷ್ಯನ್ ಮನುಷ್ಯನ್ ಆಗೇ ಇಲ್ಲ, ಸುಮ್ನೆ ಟೆನ್ಷನ್ ಮಾಡ್ಕೊಳದ್ರಾಗೆ ಇರ್ತೀಯ. ನಾನ್ ಯಾವತ್ತೂ ಬಿಟ್ಕೊಡಲ್ಲ ಕಣೋ ಅವಳ, ಯಾಕೆ ಈ ರೀತಿ ನೀನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಅಮ್ಮನ್ಗೆಲ್ಲ ಟೆನ್ಷನ್ ಬರಂಗ್ ಮಾಡಿ ಸುಮ್ನೆ ಟೆನ್ಷನ್ ಮಾಡ್ಕೋತಾ ಇದೀಯ. ಅಲ್ಲ ramachari, ನನ್ನ ಇಂಟೆನ್ಷನ್ ಅದಲ್ಲ. ಯಾಕ್ ಗೊತ್ತಾ, ರಾಮನ್ಗೆ ಚಾರುಲತಾ ಅಂತ ಹೆಸರಿದೆ, ಆದ್ರೆ ಸೀತಾಲಕ್ಷ್ಮಿ ಅಂತ ಹೆಸರಿಲ್ವೇ, ಅದೆಲ್ಲಿ ಚೇಂಜ್ ಆಗೋಗುತ್ತಂತ ನನಗ್ ಭಯ ramachari ಅಂತೇಳಿ ಇಲ್ಲಿ ಹೇಳ್ತಾರೆ. ಹೇಳಿದ ತಕ್ಷಣನೇ ramachari ಇದ್ಕೊಂಡು, ಮುರಾರಿ ಅದು ಸೀತಾರಾಮನ್ ಕತೆ, ಇದು ಇದು ಈ ಜನ್ಮ, ಇದು ಈ ಕಾಲ, ಅದು ಅವಾಗಿನ ಕಾಲ. ಈಗ ಸೀತಾಲಕ್ಷ್ಮಿ ರಾಮನ್ ಜೊತೆ ಸೀತಾಲಕ್ಷ್ಮಿ ಇರ್ಬೇಕು ಅನ್ನೋದು ಏನು ಇಲ್ಲ ಕಣೋ, ಚಾರುಲತಾ ಇದ್ರು ಕೂಡ ನಡೆಯುತ್ತೆ. ಅವಾಗಿನ ಒಂದು ಕತೆ ಪುರಾಣದಲ್ಲಿ ರಾಮನ್ ಜೊತೆಗೆ ಸೀತಾಲಕ್ಷ್ಮಿನೇ ಇರ್ಬೇಕಂತ ಇತ್ತು, ಇವಾಗಿನ ಕಾಲದಲ್ಲಿ ಆ ರೀತಿ ಏನಿಲ್ಲ ಕಣೋ. ನೀನ್ ಸುಮ್ನೆ ಊಹೆ ಮಾಡ್ಕೊಂಡು ನನಗೂ ಬೇಜಾರು ಮಾಡಿಸಿ ನೀನು ಕೂಡ ಬೇಜಾರ್ ಮಾಡ್ಕೋಬೇಡ, ದಯವಿಟ್ಟು ನೀನ್ ಸಿಗಾಕಿಸ್ತಾ ಇದೀಯ, ಸುಮ್ನೆ ಇರು ಮುರಾರಿ, ನಾನ್ ತಿರ್ಗಾ ಆಮೇಲೆ ನೋಡ್ದು ಬಿಟ್ಟೆ ಅಂತಂದ್ರೆ ತಿರ್ಗಾ ಆಮೇಲೆ ಅಂತೇಳಿ ಕೋಪ ಮಾಡ್ಕೊಂಡು ಮಾತಾಡ್ತಾ ಇರ್ಬೇಕಾದಾಗೆ ಚಾರುಲತಾ ಬಂದ್ಬಿಡ್ತಾಳ ಅಲ್ಲಿಗೆ. ಏನ್ ಮಾತಾಡ್ತಿರೋದ್ ನೀವು, ಏನು ಬಿಟ್ಕೊಡೋದು ಬಿಟ್ಕೊಡೋದು ಅಂತ ಮಾತಾಡ್ತಿದ್ರಲ್ಲ ಏನು ಅಂತ ಕೇಳ್ಬಿಡ್ತಾಳೆ. ಇವ್ರಿಗೆ ಫುಲ್ ಶಾಕು, ಕೇಳಿಸ್ಕೊಬಿಟ್ಟಿದ್ದಾಳೆ ಎಲ್ಲ ಚಾರುಲತಾ ಅಂತ ಹೇಳ್ಬಿಟ್ಟು ಫುಲ್ ಶಾಕ್ ಆಗಿ ನಿಂತ್ಬಿಡ್ತಾರೆ. ಅವಾಗ ಚಾರುಲತಾ ಒಳಗಡೆ ಬರ್ತಾರೆ. ಏನ್ ಹೇಳ್ರಿ ನಿಮ್ಮಿಬ್ರದ್ದು, ಏನ್ ಹೇಳ್ರಿ ಅಂತ ಕೇಳ್ತಾಳೆ. ಇಲ್ಲ ಏನು ಇಲ್ಲ ಏನು ಇಲ್ಲ ಅಂತ ಮ್ಯಾನೇಜ್ ಮಾಡಕ್ ಹೋಗ್ತಾರೆ. ಅವಾಗ ಮುರಾರಿ ಹೇಳ್ತಾನೆ, ಅತ್ಗೆ ramachari ಒಂದ್ ಸಿಮ್ ತಗೊಂಡಿದ್ದ, ಮತ್ತೆ ಇನ್ನೊಂದ್ ಸಿಮ್ ಕೂಡ ತಗೊಂಡಿದ್ದಾನೆ, ಅದ್ರಲ್ಲಿ ಹೆಸರನ್ನ ಸೇವ್ ಮಾಡೋದು ಮಾತಾಡ್ತಾ ಇದ್ವಿ ಅಂತ ಹೇಳಿ ಮಾತಾಡ್ತಾರೆ. ಇಲ್ಲಿ ಇವರಿಬ್ರು ಜಯಸಿಂಹ ಅವ್ರ ಬಾಮೈದ್ನ ಮಾತಾಡ್ತಾ ಇರ್ತಾರೆ. ಏನ್ ಭವ ಮಾಡೋದೀಗ, ಈ ರೀತಿ ಆಗೋಯ್ತಲ್ಲ, ಅವನು ಒಪ್ಪದೇ ಇಲ್ಲ ಅಂತ ಖಂಡಿತವಾಗಿ ಹೇಳಿದಾನಲ್ಲ, ಏನ್ ಭವ ಮಾಡೋದು ಅಂತ ಹೇಳ್ಬಿಟ್ಟು ಇವರಿಬ್ರು ಮಾತಾಡ್ತಾ ಇರ್ತಾರೆ. ಇಲ್ಲಿ ಜಯಸಿಂಹ ಅವರು, ನೋಡ ನನ್ ಗುರಿ ಒಂದೇನೆ, ನಿನ್ಗೆ ಒಂದು ಕೆಲ್ಸ ಒಪ್ಪಿಸ್ತೀನಿ ನಾನು, ಆ ಕೆಲ್ಸನ ನೀನ್ ಮಾಡ್ಬೇಕು ಅಂತೇಳಿ ಹೇಳ್ತಾರೆ. ಏನ್ ಭವ, ಏನ್ ಕೆಲ್ಸ ಮಾಡ್ಬೇಕು ನಾನು ಅಂತ ಹೇಳ್ತಾರೆ. ನಾನು ಹೇಳಿದ್ದು ನೀನ್ ಮಾಡ್ಬೇಕಷ್ಟೇನೆ, ಆ ರೀತಿ ಮಾಡ್ದಾಗೇನೇನೆ ನಾನು ಸೀತಾಲಕ್ಷ್ಮಿಗೆ ರಾಮಾಚಾರಿನ ತರಕಾಗೋದು. ನೋಡು, ನೀನ್ ಅವನ ಆಫೀಸ್ ಎಲ್ ಕೆಲ್ಸ ಮಾಡೋದಂತ ಗೊತ್ತು ತಾನೆ, ಮತ್ತೆ ಹಾಗೇನೆ ಅವನ ಅಡ್ರೆಸ್ಸು, ಅವನ ಮನೆ ಅಡ್ರೆಸ್ಸು ಪ್ರತಿಯೊಂದು ತಿಳ್ಕೊ, ನೀನು ತಿಳ್ಕೊಂಡು ನನಗೆ ಇನ್ಫಾರ್ಮ್ ಮಾಡು. ಮತ್ತೆ ನೀನು ನಿನಗೊಂದ್ ಜವಾಬ್ದಾರಿ ವಹಿಸ್ತಾ ಇದ್ದೀನಿ, ನೀನು ಚಾರುಲತನ ಕಿಡ್ನಾಪ್ ಮಾಡ್ಬೇಕು. ಕಿಡ್ನಾಪ್ ಮಾಡಿ ಅವಳ ಏನ್ ಬೇಕಾದ್ರೂ ಒಟ್ಟಿಗೆ ಅವಳ ಜೀವ ಇಲ್ಲ ಅಂದ್ರೂ ಪರವಾಗಿಲ್ಲ, ಒಟ್ಟಿ ನನ್ ಮಗಳನ್ನ ನಾನು ಕೊಡ್ಲೇಬೇಕು ರಾಮಾಚಾರಿಗೆ, ಮದ್ವೆ ಮಾಡ್ಲೇಬೇಕು, ನಿನಗೆ ಈ ಜವಾಬ್ದಾರಿ ವಹಿಸ್ತಾ ಇದ್ದೀನಿ, ಹೇಗಾದ್ರೂ ಮಾಡಿ ಆಫೀಸ್ ಹತ್ರ ಹೋಗಿ, ಅವನು ramachari ಆಫೀಸಲ್ಲಿ ಕೆಲ್ಸ ಮಾಡ್ತಾನಂತನೂ ಗೊತ್ತು, ಅವನ್ ಮನೇಲಿ ಯಾರಿದ್ದಾರೆ, ಚಾರುಲತಾ ಎಲ್ಲಿ ಹೋಗ್ತಾಳೆ, ಏನ್ ಕೆಲ್ಸಕ್ಕೆ ಹೋಗ್ತಾಳೆ, ತಂದೆ ತಾಯಿ ಏನ್ ಕೆಲ್ಸ ಮಾಡ್ತಾರೆ ಅಂತೇಳಿ ಪ್ರತಿಯೊಂದು ಎನ್ಕ್ವೈರಿ ನೀನ್ ತಿಳ್ಕೊಬೇಕು. ಅದ್ ಹೇಗ್ ತಿಳ್ಕೊತೀಯ ಏನೋ ಗೊತ್ತಿಲ್ಲ, ಅವಳು ಎಲ್ಲಿ ಹೊರ್ಗಡೆ ಹೋಗ್ತಾಳೋ ಗೊತ್ತಿಲ್ಲ, ನೀನು ನಾಳೆ ಇಷ್ಟೊತ್ತಿಗೆ ಅವಳನ್ನ ಕಿಡ್ನಾಪ್ ಮಾಡ್ಬೇಕು. ಕಿಡ್ನಾಪ್ ಮಾಡಿ ಆಮೇಲೆ ನನಗೆ ನೀನು ವಿಷಯ ತಿಳಿಸ್ಬೇಕು. ಅಲ್ಲಿ ಆ ತರ ನಿನಗೆ ಕೆಲ್ಸ ವಹಿಸಿದೀನಿ, ನೀನ್ ಇದನ್ನ ಯಾವುದೇ ಕಾರಣಕ್ಕೂ ಬಿಡೋ ಹಾಗಿಲ್ಲ, ಮಾಡ್ಲೇಬೇಕು ಅಂತೇಳಿ ಜಯಸಿಂಹ ಅವ್ರು ಹೇಳ್ತಾರೆ. ಆಯ್ತು ಭವ, ಅಷ್ಟೇ ಅಲ್ವಾ, ಆಯ್ತು ಬಿಡಿ ಮಾಡೋಣ, ನಾನ್ ನಾಳೆಯಿಂದ ಅದೇ ಕೆಲ್ಸ ಶುರು ಮಾಡ್ಕೊಂತೀನಿ, ನಾನ್ ಬಿಡೋದಿಲ್ಲ ಮಾವ. ಅವ್ನ್ ಎಲ್ಲಿ ಹೋಗ್ತಾನೆ, ಎಲ್ಲಿ ಬರ್ತಾನೆ, ಮತ್ತೆ ramachari ಮನೆ ಎಲ್ಲಿದೆ, ramachari address ಎಲ್ಲಿದೆ ಅಂತೇಳಿ ಪ್ರತಿಯೊಂದು ಎನ್ಕ್ವೈರಿ ಮಾಡಿ ಅವ್ನ್ ಏನ್ ಕೆಲ್ಸ ಮಾಡ್ತಾನೆ, ಅವ್ರ ಮನೆಯವರೆಲ್ಲ ಏನ್ ಕೆಲ್ಸ ಮಾಡ್ತಾರೆ ಅಂತೇಳಿ ಎಲ್ಲ ತಿಳ್ಕೊತೀನಿ ಮಾವ. ನಾನು ಎಲ್ಲ ತಿಳ್ಕೊಂಡು ಭವ ನಿನಗೆ ಪ್ರತಿಯೊಂದು ವಿಷಯನೂ ನಾನು ಇನ್ಫಾರ್ಮ್ ಮಾಡ್ತೀನಿ, ಅಷ್ಟೇ ಅಲ್ವಾ, ನಾನು ಕಿಡ್ನಾಪ್ ಮಾಡ್ತೀನಿ ಬಿಡಿ ಅಂತ ಹೇಳ್ಬಿಟ್ಟು ಮಾಮ ಇದನ್ನ ಇಲ್ಲಿ ಒಪ್ಕೋತಾನೆ. ಒಪ್ಕೊಂಡ ತಕ್ಷಣನೇ ಇಲ್ಲಿ ಜಯಸಿಂಹ ಚಾಲೆಂಜ್ ಮಾಡ್ತಾನೆ, ನೋಡೋ ಏನೇ ಕಷ್ಟ ಆಗ್ಲಿ, ಏನೇ ಸುಖ ಬರ್ಲಿ, ಏನೇ ನೋವಾಗ್ಲಿ, ಯಾರಾದ್ರೂ ಇವರಿಂದ ಎಷ್ಟ್ ಜನ ಬೇಕಾದ್ರೂ ಏನಾದ್ರೂ ಆದ್ರಿ ನನಗ್ ಟೆನ್ಷನ್ ಇಲ್ಲ, ಒಟ್ಟಿನ ನನ್ ಮಗಳ ಭವಿಷ್ಯತ್ತು, ನನ್ ಮಗಳ ಖುಷಿ, ನನ್ ಮಗಳು ಇಷ್ಟಪಟ್ಟಿರೋ ನನ್ ಕೊಡೋದಷ್ಟೇ ನನ್ ಕರ್ತವ್ಯ. ನಾನಂತೂ ಯಾವ್ದೇ ಕಾರಣಕ್ಕೂ ಈ ವಿಷಯನ ಬಿಟ್ಕೊಡಲ್ಲ, ಇಲ್ಲಿಗೆ ಅಂತೂ ಬಿಟ್ಕೊಡೋ ಮಾತೇ ಇಲ್ಲ, ನಾನು ಏನೇ ಆದ್ರೂ ಕೂಡ ನಾನ್ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಜಯಸಿಂಹ ಅವರು ಹಠ ಹಿಡಿತಾರೆ.
ಅಲ್ಲ ಬಾವ, ಹಾಗಾದ್ರೂ ಒಪ್ಪಲ್ಲ ಅಂದ್ರೆ ಏನ್ ಮಾಡೋದು ಅಂತಂತಾನೆ. ನನ್ಗೆ ಒಪ್ಸೋದ್ ಗೊತ್ತು, ನೀನ್ ಒಟ್ಟಿ ಚಾರುಲತನ ಕಿಡ್ನಾಪ್ ಮಾಡು ಅಷ್ಟೇನೆ ಅಂತ ಹೇಳ್ಬಿಟ್ಟು ಜಯಸಿಂಹ ಅವರು ಬಾಮೈದ್ನಿಗೆ ಹೇಳ್ತಾರೆ. ಹೇಳಿದ ತಕ್ಷಣನೇ ಇಲ್ಲಿ ಇವರು ಎರಡ್ ಸಿಮ್ ಅಂತ ಮಾತಾಡ್ಬೇಕಾದಾಗ, ಸಾರಿ ಎರಡ್ ಸಿಮ್ ಇದೆ ramachari ಹತ್ರ, ಫಸ್ಟ್ ಒಂದು ವೈಫು ಸೆಕೆಂಡ್ ಒಂದ್ ವೈಫ್ ಅಂತ ಸೇವ್ ಮಾಡ್ಬೇಕಂತ, ನಂದು ಒಂದೇ ಅಲ್ಲ ಸಿಮ್ ಇರೋದು ಅಂತ ಚಾರುಲತಾ ಹೇಳ್ತಾಳೆ. ಏನನಪ್ಪ ನೀವ್ ಮಾತಾಡೋದೇ ನನ್ಗೆ ಅರ್ಥ ಆಗ್ತಿಲ್ಲ ಅಂತಂತ. ಇವ್ನು ramachari ಇಟ್ಕೊಂಡು, ಹೌದು ಚಾರುಲತಾ, ಎರಡ್ ಸಿಮ್ ಇದೆ, ಎರಡ್ ಸಿಮ್ ತಗೊಂಡಿದ್ದೀನಿ, ಅದಕ್ಕೆ ಈ ರೀತಿ ಮಾತಾಡ್ತಾ ಇದ್ವಿ ಅಂತೇಳಿ ಏನೋ ಒಂದ್ ಮ್ಯಾನೇಜ್ ಮಾಡ್ಬಿಡ್ತಾರೆ. ಮ್ಯಾನೇಜ್ ಮಾಡ್ಬಿಟ್ಟು ಅವಳಿಗೆ ಮರೆಸ್ತಾರೆ ವಿಷಯ, ಮತ್ತೆ ಕೇಳ್ದಂಗೆ ಏನಾದ್ರೂ ಒಂದ್ ಮ್ಯಾನೇಜ್ ಮಾಡ್ಕೊಂಡ್ ಮಾತಾಡ್ಬಿಟ್ಟು ಆ ವಿಷಯನೇ ಮರೆಸ್ಬಿಡ್ತಾರೆ. ಅವಳ ಮಧ್ಯದಲ್ಲಿ ಮತ್ತೆ ಆತರ ಅನುಮಾನ ಬರಕ್ಕೆ ಅವಕಾಶನೇ ಕೊಡಲ್ಲ. ಒಬ್ರಿಗೊಬ್ರು ಏನೇನೋ ಸುಳ್ಳು ಹೇಳ್ಬಿಟ್ಟು ಅವಳಿಗೆ ಮ್ಯಾನೇಜ್ ಮಾಡ್ತಾರೆ. ಮ್ಯಾನೇಜ್ ಮಾಡಿದ್ದಾದ್ಮೇಲೆ ಚಾರುಲತಾ ಹೇಳ್ತಾಳೆ, ನಾನ್ ಏನೋ ಹೇಳಕ್ ಬಂದೆ ನಿಮ್ಮ ಹತ್ರ, ನನ್ಗೆ ಇವತ್ತೊಂದು ಬೇರೆ ಏನೋ ಒಂದು ಘಟನೆ ನಡೀತು, ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಬೇಕು ನಾನು ಅಂತ ಹೇಳ್ಬಿಟ್ಟು, ಮುರಾರಿ ನೀನ್ ಈ ಕಡೆ ಬಾ ಅಂತ ಹೇಳ್ಬಿಟ್ಟು ಆ ಕಡೆ ತಳ್ಬಿಟ್ಟು, ramachari ನಿನ್ಗೊಂದ್ ವಿಷಯ ಹೇಳ್ಬೇಕು ನಾನು ಇವತ್ತು ಅಂತ ಹೇಳಿ. ಏನು ಹೇಳಿ ಮೇಡಮ್ ಅಂತ ಅಂತಾನೆ. ಮೊನ್ನೆ ರೋಡಲ್ಲಿ ಹೋಗ್ಬೇಕಾದಾಗ ಒಂದ್ ಘಟನೆ ನಡೆದಿತ್ತು. ಒಬ್ಳು ನನ್ನ ಗೆಳತಿ, ನನ್ನ ಕ್ಲಾಸ್ಮೇಟ್ ಅವಳು ಈ ರೀತಿ ಎಡವಟ್ ಮಾಡಿದ್ಲು. ಅವತ್ ನನಗೆ ಸಿಕ್ಕಿದ್ಲು. ನನಗೂ ಅವಳಿಗೆ ಕಾಂಪಿಟೇಷನ್ ಜಾಸ್ತಿ ಕಾಲೇಜ್ ಟೈಮಲ್ಲಿ, ಮತ್ತೆ ಅವಳು ನನ್ಗೆಲ್ಲಾ ನಾನೇ ಗೆದ್ದಿದ್ದೀನಿ ಅನ್ನೋ ಹೊಟ್ಟೆ ಉರಿ ಜಾಸ್ತಿ ಇದೆ ಅವಳಿಗೆ, ಮತ್ತೆ ನನ್ಗೊಂದು ಬಿಟ್ಕೊಟ್ಟಿಲ್ಲ ಅನ್ನೋ ಹೊಟ್ಟೆ ಉರಿ ಕೂಡ ತುಂಬಾ ಇದೆ. ಇದನ್ನ ನಿನ್ ಹತ್ರ ನಾನು ಶೇರ್ ಮಾಡ್ಕೊಂಡಿರ್ಲಿಲ್ಲ ramachari. ಇವತ್ತೇನಾಯ್ತು ಗೊತ್ತಾ, ನಾನು ಒಂದು ಗಿಫ್ಟ್ ಕೊಡೋಣ ನಿನ್ಗೆ ಅಂತ ಹೇಳ್ಬಿಟ್ಟು ಒಂದು ಆ ಸ್ಟೋರಿಗೆ ಹೋಗಿದ್ದೆ, ಬ್ಯಾಂಗಲ್ ಸ್ಟೋರಿಗೆ. ಅಲ್ಲಿ ಒಂದು ಗಿಫ್ಟ್ ನ ತಗೊಂಡೆ. ರಾಮದ ವಿಗ್ರಹ ತುಂಬಾನೇ ಚೆನ್ನಾಗಿತ್ತು. ಆ ರಾಮನ ವಿಗ್ರಹ ನೋಡಿದ ತಕ್ಷಣ ನಂಗೆ ತುಂಬಾ ಇಷ್ಟ ಆಯ್ತು. ಅದನ್ನ ತಗೊಂಡು ಆಲ್ರೆಡಿ ಪೇ ಕೂಡ ಮಾಡಿದ್ದೆ ನಾನು. ಪೇ ಮಾಡಿದ ಮೇಲೆ ಇಲ್ಲಿ ನನ್ ಫ್ರೆಂಡ್ ಬಂದ್ಬಿಟ್ಟು, ಅದೇ ನನಗೆ ಪರಿಚಯ ಆದ್ರು ಅಂತಂದ್ನಲ್ಲ, ಅವಳು ಬಂದ್ಬಿಟ್ಟು ನನಗ್ ಬೇಕಾ ಗಿಫ್ಟು ಅಂತ ಕೇಳಿದ್ಲು. ಹಾಗೆ ನಾನೇನ್ ಮಾಡ್ದೆ, ಅವಳು ಎಂದು ನನ್ನ ಎದುರಿಗೆ ಗೆದ್ದೇ ಇಲ್ವಲ್ಲ, ಇದೊಂದ್ಸರಿ ಆದ್ರೂ ಗೆಲ್ಲಿಸ್ಬಿಡೋಣ, ಅವಳ ಮೇಲೆ ನನ್ ಮೇಲೆ ದ್ವೇಷ ಇಲ್ದಂಗ ಆಗ್ಬೋದು ಅವಳಿಗೆ ಅಂತ ಹೇಳ್ಬಿಟ್ಟು ನಾನು ಅದನ್ನ ಕೊಟ್ಬಿಟ್ಟೆ ramachari, ರಾಮನ್ ವಿಗ್ರಹನ. ಅವಾಗ ಅವಳು ತಗೊಂಡು ಹೋದ್ಲು ಅಂತ ಹೇಳಿ ಈ ಸ್ಟೋರಿನ ಹೇಳ್ತಾಳೆ. ಯಾರು ಅಂತ ಕೇಳ್ತಾನೆ ಮುರಾರಿ. ಅವಳ ಹೆಸರು ಸೀತಾಲಕ್ಷ್ಮಿ, ಅವರಪ್ಪ ಒಬ್ರು ದೊಡ್ಡ ಬಿಸ್ನೆಸ್ ಮ್ಯಾನು, ಜಯಸಿಂಹ ಅಂತ ಹೇಳ್ಬಿಟ್ಟು ಹೇಳ್ಬಿಡ್ತಾಳೆ. ಅವಾಗ ಇವ್ರಿಗೆ ಫುಲ್ ಶಾಕ್ ಆಗ್ಬಿಡುತ್ತೆ. ಶಾಕ್ ಆದ ತಕ್ಷಣನೇನೆ ಏನು ಹೇಳಕ್ ಹೋಗಲ್ಲ. ಹೌದಾ, ಮತ್ತೇನಾಯ್ತು ಅಂತ ಕೇಳ್ತಾ ಇರ್ತಾನೆ. ಏನಿಲ್ಲ, ಈ ರೀತಿ ಕೊಟ್ಟಾದ್ಮೇಲೆ ನಾನು ಬರ್ತಾ ಇದ್ದೆ ರೋಡಲ್ಲಿ, ಒಬ್ರು ನನ್ಗೆ ಸ್ವಾಮೀಜಿ ಸಿಕ್ಕಿದ್ರು. ಸ್ವಾಮೀಜಿ ಹೇಳಿದ್ರು, ಈ ರೀತಿ ನೀನು ವಿಗ್ರಹನ ಕೊಡ್ಬಾರ್ದಿತ್ತು, ನೀನ್ ಕೊಟ್ಟು ತುಂಬಾ ದೊಡ್ಡ ತಪ್ಪು ಮಾಡ್ದೆ ಮಗಳೇ, ನೀನ್ ಯಾಕೆ ಈ ತರ ಕೆಲ್ಸ ಮಾಡ್ದೆ, ನೀನು ಆ ವಿಗ್ರಹ ನೀನ್ ಬಿಟ್ಕೊಟ್ಟೆ, ನೀನ್ ಹಠ ನೀನ್ ಬಿಟ್ಕೊಟ್ಟಿದ್ಯಾ, ನೀನು ಬಿಟ್ಕೊಡ್ಬಾರ್ದಿತ್ತು ಅಂತ ಹೇಳಿದ್ರು ramachari ಅಂತಂತಾರೆ. ಹೌದಾ, ಅದ್ಕೆ ನೀನ್ ಯಾಕತ್ತೀಯ ಆ ರೀತಿ ಮಾಡಕ್ ಹೋದೆ ಅಂತ ಅಂತಾರೆ. ಇಲ್ಲ ಮುರಾರಿ, ಕೇಳಿದ್ರಲ್ವಾ ಅವರು, ಇನ್ನೇನ್ ಮಾಡೋದಂತ ನಾನ್ ಕೊಟ್ಬಿಟ್ಟೆ ಅಂತ ಹೇಳ್ತಾರೆ.
ಅವಾಗ ಇವರಿಗೆ ತುಂಬಾ ಗಾಬರಿ ಆಗ್ಬಿಡುತ್ತೆ. ಏನೇನೋ ಕೆಟ್ಟ ಕೆಟ್ಟದಾಗಿ ಯೋಚನೆಗಳು ಬರಕ್ ಸ್ಟಾರ್ಟ್ ಆಗ್ಬಿಡುತ್ತೆ. ನನಗೆ ತುಂಬಾ ಫೀಲ್ ಆಯ್ತು ramachari, ನನಗೆ ಯಾಕೋ ಏನ್ ಗೊತ್ತಾ, ನಾನ್ ಮೊದ್ಲಾಗೆ ಹೇಳ್ತಾ ಇದ್ದೀನಿ, ನೀನ್ ಟೆನ್ಷನ್ ಮಾಡ್ಕೊಳಂಗಿಲ್ಲ, ಇದನ್ನ ಇಲ್ಲಿಗೆ ಬಿಟ್ಬಿಡೋಣ ಅಂತಾನೆ ಈ ವಿಷಯನ ಮಾತಾಡೋಣ. ನಾನು ಟೆನ್ಷನ್ ಮಾಡ್ಕೊಳಲ್ಲ, ನೀನು ಟೆನ್ಷನ್ ಮಾಡ್ಕೊಳಲ್ಲ, ನೀನೇನಂತ ನನಗ್ ಗೊತ್ತು, ನಾನೇನಂತ ನಿನಗ್ ಗೊತ್ತು, ಈ ಅನುಮಾನ ಪಡೋದ್ ಬೇಡ. ಏನಂದ್ರೆ ಒಂದ್ ಕ್ಲಾರಿಟಿ ಇರ್ಲಿ ಅಂತ ನಾನು ಈ ವಿಷಯನ ಶೇರ್ ಮಾಡ್ಕೋತಾ ಇದ್ದೀನಿ ನಿನ್ನ ಹತ್ರ. ದಯವಿಟ್ಟು ನೀನು ಈ ವಿಷಯನ ಇಲ್ಲಿಗೆ ಬಿಡ್ಬೇಕು, ಮತ್ತೆ ಅದನ್ನೇ ಮೆಂಡಲ್ಲಿ ಇಟ್ಕೊಳಕ್ ಹೋಗ್ಬೇಡ, ನಾನು ಕೂಡ ಯಾವ್ದು ಮೆಂಡಲ್ಲಿ ಇಟ್ಕೊಳಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ಕಾಂಪ್ರಮೈಸ್ ಆಗಿ ಈ ವಿಷಯನ ಹೇಳ್ತಾಳೆ. ಹೇಳಿದ ತಕ್ಷಣನೇ ರಾಮಾಚಾರಿಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಶಾಕ್ ಅನ್ನೋದ್ಕಿಂತ ಏನ್ ಈ ರೀತಿ ಆಗೋಯ್ತಲ್ಲ ನಮ್ ಪರಿಸ್ಥಿತಿ, ಏನ್ ಆಗ್ಬೋದು ಮುಂದೆ ಅನ್ನೋದೊಂದು ಆಲೋಚನೆ ಬಂದ್ಬಿಡುತ್ತೆ ಮೇಂಡಿಗೆ. ಮತ್ತೆ ಚಾರುಲತಾ ಕೂಡ ಅಷ್ಟೇ ತುಂಬಾ ಫೀಲಿಂಗ್ ಅಲ್ಲಿ ಶೇರ್ ಮಾಡ್ಕೊಂತಾಳೆ. ಏನ್ ramachari ಮಾಡೋದು ಏನಂತಾನೆ ಗೊತ್ತಾಗ್ತಿಲ್ಲ, ಇವ್ರು ಯಾರು ಗುರುಜಿ ಹೇಳಿದ್ದು ಏನು ಕತೆ ಅಂತ ನಾನು ಒಂದ್ ಸ್ವಲ್ಪ ಯೋಚನೆ ಮಾಡ್ದೆ. ಆಮೇಲೆ ನಾನು ಯೋಚನೆ ಮಾಡೋದ್ ಬೇಡ, ಇದನ್ನೆಲ್ಲ ಯಾಕೆ ಯೋಚನೆ ಮಾಡ್ಬೇಕು, ನಾವೇ ದೂರ ಆಗೋ ಸಿಚುವೇಶನ್ಸ್ ಇಲ್ವಲ್ಲ, ನೀವು ಸುಮ್ನೆ ಏನಕ್ಕೆ ಯೋಚನೆ ಮಾಡ್ಬೇಕು ಅಂತ ಹೇಳಿ ನನಗ್ ನಾನೇ ಸಮಾಧಾನ ಮಾಡ್ಕೊಂಡು ಬಂದೆ ramachari ಅಂತ ಹೇಳ್ಬಿಟ್ಟು ಎಲ್ಲ ಶೇರ್ ಮಾಡ್ಕೊಂತಾಳೆ. ಮುರಾರಿ ಅಂತೂ ತುಂಬಾ ಟೆನ್ಷನ್ ಆಗ್ಬಿಡ್ತಾನೆ, ಎಲ್ಲಿ ಸತ್ಯ ಹೇಳ್ಬಿಡ್ತಾನೋ ಅನ್ನೋ ರೇಂಜಿಗೆ ಆಲ್ರೆಡಿ ಬಾಯ್ ಬಂದು ಹಂಗೇನೆ ಶಾಕ್ ಮೇಲೆ ಶಾಕ್, ಶಾಕ್ ಮೇಲೆ ಶಾಕ್ ಮಾತಾಡ್ತಾ ಮಾತಾಡ್ತಾ ಒಬ್ರಿಗೊಬ್ರು ಏನೋ ಒಂಥರ ಡಿಸ್ಟರ್ಬ್ ಆಗ್ಬಿಡ್ತಾರೆ ಮೂರ್ ಜನನು. ಡಿಸ್ಟರ್ಬ್ ಆದ್ಮೇಲೆ ರಾಮಾಚಾರಿಗೆ ಹೇಳ್ತಾಳೆ, ramachari ದಯವಿಟ್ಟು ನೀನು ಬೇರೆದಕ್ಕೆ ಯಾವ್ದಕ್ಕೂ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ, ನನಗ್ ನೀನು ನಿನಗ್ ನಾನಂತ ನಾವು 1000 ಸರಿ ಹೇಳಿದೀನಿ, ನೀನು ಕೂಡ 1000 ಸರಿ ನನ್ಗೆ ಹೇಳಿದ್ಯಾ, ಅದ್ರ ಸುದ್ದಿ ಬಿಟ್ಟಾಕ್ಬಿಡೋಣ, ಇನ್ಮೇಲೆ ನಾವಿಬ್ರು ನೆಮ್ಮದಿ ಇರೋಣ ramachari, ನಮ್ಮಿಬ್ರು ಮಧ್ಯದಲ್ಲಿ ಯಾರ್ ಬರಕ್ ಸಾಧ್ಯ, ಇದು ಇಂಟೆನ್ಷನ್ ನಾನೇನ್ ಅನ್ಕೊಂಡೆ ಗೊತ್ತಾ, ಏನೋ ಒಂದು ಮಾಮೂಲಿ ಕಾಮನಲ್ಲಿ ನಡೆದಿದೆ ಅಂತಾನೆ ನಾನ್ ಅನ್ಕೊಂಡಿದೀನಿ, ನೀನು ಕೂಡ ಅದೇ ರೀತಿನೇ ಅಂದ್ಕೋ ಅಂತ ಹೇಳ್ಬಿಟ್ಟು ರಾಮಾಚಾರಿಗೆ ಧೈರ್ಯ ಹೇಳ್ತಾಳೆ ಚಾರುಲತಾ. ಆದ್ರೂ ಕೂಡ ರಾಮಾಚಾರಿ ಮನ್ಸಲ್ಲಿ ತುಂಬಾ ಆಲೋಚನೆ, ಮುರಾರಿ ಮನ್ಸಲ್ಲಿ ಕೂಡ ತುಂಬಾ ಆಲೋಚನೆ ಬಂದ್ಬಿಡುತ್ತೆ. ತುಂಬಾ ಫೀಲಿಂಗ್ ಅಲ್ಲಿ ಇರ್ತಾರೆ. ಫೀಲಿಂಗ್ ಅಲ್ಲಿ ಇದ್ದು ಎಲ್ಲ ಶೇರ್ ಮಾಡ್ಕೊಂಡಿದ್ದಾದ್ಮೇಲೆ ಇಲ್ಲಿ ಚಾರುಲತಾ ಏನ್ ಮಾಡ್ತಾಳೆ, ಎಲ್ಲ ಹೇಳ್ಬಿಡ್ತಾಳೆ. ಹೇಳಿ ಸ್ವಲ್ಪ ನಿರಾಳ ಆಯ್ತು ನನ್ಗೆ ಇವಾಗ, ಮನ್ಸು ತುಂಬಾ ನಿರಾಳ ಆಯ್ತು. ನಾನು ಹೇಳ್ಕೊಂಡಿಲ್ಲ ಅಂತಂದ್ರೆ ಅದನ್ನೇ ನಾನು ಎಲ್ಲಿ ಕೊರಗ್ತಿತ್ತು ನನ್ ಮನ್ಸಲ್ಲಿ ಅಂತ ತುಂಬಾ ನೋವಿತ್ತು ನನ್ ಮನ್ಸಿಗೆ. ಆದ್ರೆ ನಾನ್ ಶೇರ್ ಮಾಡ್ಕೊಂಡಲ್ಲ ನಿನ್ನ ಹತ್ರ, ನನ್ಗೆ ಅದೇ ತುಂಬಾ ಖುಷಿ. ನಾನ್ ಮೊನ್ನೆನೇ ಹಿಂಸೆ ಇದು ನಡೆದಿರೋದ್ ನಾನು ಹೇಳ್ಬೇಕಿತ್ತು ನಿನ್ಗೆ, ದಾರಿಲಿ ಈ ರೀತಿ ಆಗಿರೋದು, ಬಟ್ ನಾನು ಹೇಳಿಲ್ಲ ಅವತ್ತು. ಈಗ ನಾನು ಹೇಳೋ ಸಿಚುವೇಶನ್ಸ್ ಬಂದಿದೆ, ಯಾಕೆಂದ್ರೆ ಯಾವ್ದು ಮುಚ್ಚಿಡೋದ್ರಿಂದ ಯಾವ್ದು ತೊಂದ್ರೆ ಆಗ್ಬಾರ್ದಲ್ಲ ಮುಂದೆ ಅಂತ ಹೇಳ್ಬಿಟ್ಟು ಇದನ್ನ ಶೇರ್ ಮಾಡ್ಕೊಂಡಿದೀನಿ ramachari, ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡೋಣ, ಇಬ್ರು ಖುಷಿ ಖುಷಿಯಿಂದ ಇರೋಣ ಅಂತ ಹೇಳಿ ಅವರವರೇ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ನಗ್ಮುಖ ಮಾಡ್ಕೊಂಡು ಅವಳು ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವಳು ರೂಮಿಂದ ಆ ಕಡೆ ಹೋಗಕ್ಕೆ ಹೊರಡ್ತಾಳೆ. ಚಾರುಲತಾ ನೀನು ಮಾತ್ರ ದಯವಿಟ್ಟು ಬೇಜಾರ್ ಮಾಡ್ಕೋಬೇಡ, ಖುಷಿ ಖುಷಿಯಿಂದನೇ ಇರು, ಯಾವುದೇ ಏನು ಸಮಸ್ಯೆ ಆಗಲ್ಲ, ನಮ್ಮಿಬ್ರು ಚೆನ್ನಾಗೇ ಇರ್ತೀವಿ ಅಂತೇಳಿ ರಾಮಾಚಾರಿ ಧೈರ್ಯ ತುಂಬ್ತಾನೆ. ಇಲ್ಲಿ ಆದ್ರೂ ಕೂಡ ಅವಳು ಹೊರಗಡೆ ಹೋದ ತಕ್ಷಣನೇ ಇಲ್ಲಿ ಫುಲ್ಲು ತುಂಬಾನೇ ಒಂಥರ ಡಿಸ್ಟರ್ಬ್ ಆಗ್ಬಿಡ್ತಾನೆ ರಾಮಾಚಾರಿ. ಡಿಸ್ಟರ್ಬ್ ಆದ ತಕ್ಷಣನೇ ಇಲ್ಲಿ ಜಯಸಿಂಹ ಅವರು ಇಲ್ಲಿ ಮಾತಾಡಿ ಎಲ್ಲ ಒಪ್ಸ್ಬಿಟ್ಟು ಬಾಮೈದ್ನಿಗೆ ಅವಳ ಕಿಡ್ನಾಪ್ ಮಾಡೋದು ಎಲ್ಲ ವಿಷಯ ಮಾತಾಡಿದಾದ್ಮೇಲೆ ಮನೆಗೆ ಹೋಗೋಣ ಅಂತ ಹೊರಡ್ತಾರೆ. ಒಂದ್ ಕಾಲ್ ಬರುತ್ತೆ. ಕಾಲ್ ಬಂದ ತಕ್ಷಣನೇ ಅದು ಮಗಳ ಕಾಲ್ ಆಗಿರುತ್ತೆ. ಮಗಳು ಅಳ್ತಾ ಇರ್ತಾಳೆ, ಡ್ಯಾಡಿ ಡ್ಯಾಡಿ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಅಳ್ತಾ ಇರ್ತಾಳೆ. ಯಾಕ್ ಮಗಳ ಏನಾಯ್ತು? ನಾನು ಸತ್ತೋಗ್ತೀನಿ ಡ್ಯಾಡಿ, ನಾನ್ ಬದುಕಿರಲ್ಲ ಡ್ಯಾಡಿ, ನಾನಂತೂ ಖಂಡಿತವಾಗ್ಲೂ ಸತ್ತೋಗ್ತೀನಿ ಅಂತ ಹೇಳ್ತಾಳೆ. ಯಾಕ್ ಮಗಳ ಏನಾಯ್ತು ಅಂತಂತಾರೆ. ಅಮ್ಮ ಈ ರೀತಿ ಎಲ್ಲ ಹೇಳಿದ್ಲು ಡ್ಯಾಡಿ, ನಾನ್ ಖಂಡಿತವಾಗ್ಲೂ ಇರಲ್ಲ, ನಾನ್ ಸುಸೈಡ್ ಮಾಡ್ಕೋತೀನಿ ಅಂತ ಹೇಳ್ತಾಳೆ. ಏನ್ ಮಾಡ್ಬೇಕು ಹೇಳಿ ಇವಾಗ, ನಿಮ್ಮಮ್ಮನಿಗೆ ನಾನ್ ಡೈವರ್ಸ್ ಕೊಡ್ಬೇಕಾ ಅಂತಂತಾಳೆ. ಇಲ್ಲಿ ಶಾಕ್ ಆಗ್ತಾನೆ ಮೈದ್ನ, ಡೈವರ್ಸ್ ಕೊಡ್ಬೇಕಾ ಅಂದ ತಕ್ಷಣನೇ. ಮತ್ತೆ ಇಲ್ಲ ಡ್ಯಾಡಿ ಈ ರೀತಿ ಎಲ್ಲ ಹೇಳಿದ್ಲು ಅಮ್ಮ ಅಂತ ಹೇಳ್ದಾಗ, ನೀನು ಧೈರ್ಯವಾಗಿರುವ ಮಗಳೇ, ಯಾವುದೇ ಈ ರೀತಿ ಡಿಸಿಷನ್ ಎಲ್ಲ ತಗೊಳಕ್ ಹೋಗ್ಬೇಡ, ನಿಮ್ಮಮ್ಮ ಬುದ್ಧಿ ಇಲ್ಲ, ನಾನೀಗ ಬರ್ತಾ ಇದ್ದೀನಿ, ದಯವಿಟ್ಟು ನೀನ್ ಧೈರ್ಯವಾಗಿರು, ನೀನ್ ಈ ramachari ನಂಗೆ ಕೊಡ್ತೀನಿ ಅಂತ ಹೇಳಿದೀನಿ, ನಾನ್ ಖಂಡಿತವಾಗ್ಲೂ ramachariನ ಕೊಟ್ಟೇ ಕೊಡ್ತೀನಿ, ನೀನ್ ಯಾವುದೇ ರೀತಿ ನೀನು ಅನಾಹುತ ಮಾಡ್ಕೊಳಕ್ ಹೋಗ್ಬೇಡ, ನೀನು ತುಂಬಾ ಧೈರ್ಯವಾಗಿರ್ಬೇಕು ಮಗಳೇ, ನೀನು ಸ್ಟ್ರಾಂಗ್, ನೀನು ಜಯಸಿಂಹನ್ ಮಗಳಲ್ವಾ, ನನ್ ಬಂಗಾರ ಅಲ್ವಾ, ನನ್ ಮುದ್ದು ಅಲ್ವಾ, ನೀನ್ ಯಾವ್ದೇ ಕಾರಣಕ್ಕೂ ಡಿಸ್ಟರ್ಬ್ ಆಗ್ಬೇಡಪ್ಪ, ನಾನ್ ಈಗ ಬಂದ್ಬಿಡ್ತೀನಿ, ಬಂದ್ಬಿಟ್ಟು ನಿಮ್ಮಮ್ಮನ್ ನಾನು ಹೇಳ್ತೀನಿ, ನಿಮ್ಮಮ್ಮ ಹೇಳೋದೆಲ್ಲ ನೀನ್ ನಂಬಕ್ ಹೋಗ್ಬೇಡ, ನಾನ್ ನಿನಗೆ ಭರವಸೆ ಕೊಟ್ಟಿದ್ದೀನಲ್ವಾ ಮದ್ವೆ ಮಾಡ್ತೀನಿ ramachariನೇ ಅಂತ, ಮತ್ತೇನಕ್ ನೀನ್ ಯೋಚನೆ ಮಾಡ್ತಿದ್ಯಾ ಬಂಗಾರ, ಬೇಡ ಮುದ್ದು ಅಂತ ಹೇಳ್ಬಿಟ್ಟು ನೈಸ್ ಮಾಡಿ ಸಿಕ್ಕಾಪಟ್ಟೆ ಫೋನಲ್ಲಿ ಅವಳಿಗೆ ಸಮಾಧಾನ ಮಾಡ್ತಾರೆ ಜಯಸಿಂಹ ಅವರು. ಆದ್ರೂ ಕೂಡ ಅವಳು ಅಳ್ತಲೇ ಇರ್ತಾಳೆ. ಡ್ಯಾಡಿ ಈ ರೀತಿ ಎಲ್ಲ ಹೇಳಿ ನಿಜನಾಗುತ್ತಾ ಡ್ಯಾಡಿ, ಮಮ್ಮಿ ಎಲ್ಲ ಈ ರೀತಿ ಹೇಳಿದ್ರು, ನಿನ್ ಸೀತೆ ರಾಮ ವನವಾಸ ಹೋಗಿದ್ದ, ವನವಾಸ ಕಳ್ಸಿದ್ದ, ನೀನ್ ಸುಖವಾಗಿರಕ್ಕಾಗಲ್ಲ ಅಂತ ಎಲ್ಲ ಹೇಳಿದ್ರು ಮಮ್ಮಿ ಅಂತ ಅಂದ ತಕ್ಷಣನೇ ಜಯಸಿಂಹ ಅವರು, ಇಲ್ಲ ಮಗಳೇ, ನೀನ್ ನಾನ್ ಕೊಡಿಸ್ತೀನಿ ಅಂತ ಹೇಳಿದೀನಿ, ಖಂಡಿತವಾಗ್ಲೂ ನಾನ್ ಕೊಡಿಸ್ತೀನಿ, ನೀನ್ ಯಾವ್ದೇ ಕಾರಣಕ್ಕೂ ಡಿಸ್ಟರ್ಬ್ ಆಗ್ಬೇಡ, ಟೆನ್ಷನ್ ಆಗ್ಬೇಡ, ನನ್ನ ಮಗಳಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ನಿನ್ಗೂ ಕೂಡ ಗೊತ್ತು, ನೀನ್ ಸುಮ್ನೆ ಧೈರ್ಯವಾಗಿರು ಮಗಳೇ ಅಂತ ಹೇಳ್ಬಿಟ್ಟು ಧೈರ್ಯ ತುಂಬ್ತಾನೆ ಜಯಸಿಂಹ. ಎಷ್ಟೇ ಧೈರ್ಯ ತುಂಬಿದ್ರು ಕೂಡ ಅಳ್ತಲೇ ಇರ್ತಾಳೆ. ಆಮೇಲೆ ಲಾಸ್ಟ್ಗೆ ಇಲ್ಲ ನಾನೀಗ ಬರ್ತಾ ಇದ್ದೀನಿ, ಒಂದ್ 5 ನಿಮಿಷ ವೇಟ್ ಮಾಡು ಮಗಳೇ, ಬಂದ್ಬಿಡ್ತೀನಿ ಅಂತೇಳಿ ಬಾಯ್ ರೆಡಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿ, ಆದ್ರೂ ಕೂಡ ಟೆನ್ಷನ್ ಅಲ್ಲಿ ಸೀತಾಲಕ್ಷ್ಮಿ ಇಲ್ಲಿ ಇರ್ತಾಳೆ. ಇಲ್ಲಿ ramachari feelings ಅಲ್ಲಿ ಕೂತಿರ್ತಾನೆ. ಕೂತಿದ್ದಾಗ ಮುರಾರಿ ಬರ್ತಾನೆ. ramachari, ಈಗ ಗೊತ್ತಾಯ್ತಾ ನಿನ್ಗೆ ನಾನ್ ಯಾಕೆ ಇಷ್ಟೆಲ್ಲ ನಾನ್ ಮಾತಾಡ್ದೆ, ಇಷ್ಟೆಲ್ಲ ನಾನ್ ಟೆನ್ಷನ್ ಮಾಡ್ಕೋತೀನಂತ ನಿನಗ್ ಗೊತ್ತಾಯ್ತಾ? ಈಗಾದ್ರೂ ನಿನಗ್ ಗೊತ್ತಾಗಿರ್ಬೋದು ಇದೆಲ್ಲ ಏನ್ ನಡೀತಾ ಇದೆ ಇಲ್ಲಿ ಸುತ್ತು ಅನ್ನೋದು ನಿನಗ್ ಕಣ್ಣಿಗೆ ಕಾಣಿಸ್ತಾ ಇದೆ ramachari. ನಾನು ಎಷ್ಟ್ ಮಾಡ್ಕೋತಾ ಇಲ್ಲ, ನಾನ್ ಎಷ್ಟ್ ಹೇಳಿದ್ರು ನೀನ್ ಮೇಂಡಿಗೆ ಹೋಗ್ತಾನಿಲ್ಲ ಯಾವ ವಿಷಯನೂ. ಇದೆಲ್ಲ ಕಾಕತಾಳಿ ಅಂತಾರ ಯಾರಾದ್ರೂನು. ನೋಡಿ, ಅಲ್ಲಿ ರಾಮಾಚಾರಿಗೆ ಸೀತಾಲಕ್ಷ್ಮಿ ಅಂತಾನೆ ಹೆಸರು ಬರುತ್ತೆ. ಇಲ್ಲಿ ರಾಮಾಚಾರಿಗೆ ಯಾವ್ದೇ ಕಾರಣಕ್ಕೆ ಚಾರುಲತಾ ಅಂತ ಎಲ್ಲಿ ಯಾವ ಪುರಾಣದಲ್ಲೂ ಇಲ್ಲ. ಆದ್ರೂ ಕೂಡ ನೀನ್ ಎಷ್ಟು ಹೇಳಿದ್ರು ಕೂಡ ನೀನ್ ಅರ್ಥನೇ ಮಾಡ್ಕೊಂತಿಲ್ಲ. ನಾನು ಎಷ್ಟು ಅಂತ ನಿನ್ಗೆ ಹೇಳೋದು, ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ ramachari. ಯಾಕ್ ramachari ಸುಮ್ನೆ ಕೂತಿದ್ಯಾ? ನಾನು ಏನ್ ಹೇಳಿದ್ರು ನೀನ್ ಸುಮ್ನೆ ಕೂತಿದ್ಯಾ, ನಾನು ಏನಂತ ಅರ್ಥ ಮಾಡ್ಕೊಳ್ಳಿ ನೀನ್? ನನ್ಗಂತೂ ಏನ್ ಮಾಡ್ಬೇಕು ಅನ್ನೋದೇ ನನಗ್ ಗೊತ್ತಾಗ್ತಿಲ್ಲ. ಯಾಕೋ ಈ ರೀತಿ ಕೂತಿದ್ಯಾ ನೀನು, ಮಾತಾಡೋ ಅಂದ್ರೆ ನೀನ್ ಏನ್ ಮಾಡೋಣಪ್ಪ, ನೀನ್ ಬಂದು ಸುಮ್ನೆ ಲೋಟ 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 ಅಂದ್ಬಿಟ್ರೆ ನನ್ ಏನಂತ ನಿನ್ಗೆ ಹೇಳಿ, ಸುಮ್ನೆ ಅಂತ ಇರಲ್ಲ. ನೀನ್ ಯಾವಾಗ್ಲೂ ಇದೇ ರೀತಿ ಟೆನ್ಷನ್ ಕೊಡ್ತಾ ಇದೀಯ, ನೀನ್ ಯಾಕೋ ಈ ರೀತಿ ಟೆನ್ಷನ್ ಕೊಡ್ತೀಯ ನನ್ಗೆ? ದಯವಿಟ್ಟು ನನ್ ಸುಮ್ನೆ ನನ್ ಪಾಡಿ ನನ್ ಬಿಟ್ಬಿಡು, ನೀನ್ ಟೆನ್ಷನ್ ಮಾಡ್ಕೊಳಕ್ ಫಸ್ಟ್ ಬಿಡು. ನೀ ಇಲ್ಲ ramachari, ನನಗಂತೂ ನಿಜವಾಗಿ ಇದೆಲ್ಲ ಸಿಂಕ್ ಆಗ್ತಿದೆ, ಅಲ್ಲಿ ಒಂದು ದೂತ್ರ ವಿಧಾನದಲ್ಲಿ ಬಂದು ಹೇಳಿದಾರ ಅಂತೇಳಿ ಮುರಾರಿ ಹೇಳ್ತಾ ಇರ್ತಾನೆ. ಇಲ್ಲಿ ಚಾರುಲತಾ ತುಂಬಾ ರೆಡಿಯಾಗಿ ತುಂಬಾ ಚೆನ್ನಾಗ್ ಮುದ್ದು ಮುದ್ದಾಗಿ ಬರ್ತಾಳೆ. ಬಂದ ತಕ್ಷಣನೇ ಚಾರು ಮೇಡಮ್, ಚಾರು ಮೇಡಮ್ ಅಂತ ramachari ಬರ್ತಾನೆ. ramachari ಬಂದ್ಬಿಟ್ಟು ನೀನ್ ಕಣ್ ಮುಚ್ಕೋ ಅಂತ ಕೇಳ್ತಾಳೆ. ನೀನು ನಾನ್ ಕಣ್ ಮುಚ್ಕೋತೀನಿ, ಆಮೇಲೆ ಮುತ್ಕೊಟ್ಟು ಓಡಾಗ್ಬಾರ್ದು ನೀನು ಅಂತ ಹೇಳ್ಬಿಟ್ಟು ಮುದ್ದಾಗಿ ಹೇಳ್ತಾಳೆ ಅವಳು. ಇಲ್ಲ ಮೇಡಮ್, ನೀವು ಕಣ್ ಮುಚ್ಕೊಳ್ಳಿ ಹೇಳ್ತೀನಿ ಅಂತ ಹೇಳಿ ಕಣ್ ಮುಚ್ಚಿಸ್ತಾಳೆ. ಅವಳು ಕಣ್ ಮುಚ್ಕೊಂತಾಳೆ. ಕೈ ಮುಂದಕ್ಕೆ ಚಾಚಿ ಅಂತ ಕೇಳ್ತಾನೆ ramachari. ಅವಳು ಕೈನ ಮುಂದಕ್ಕೆ ಚಾಚ್ತಾಳೆ. ಚಾಚಿದ ತಕ್ಷಣನೇ ಒಂದು ರಾಮ ಸೀತೆದು ಒಂದು ಪರ್ಸ್ ತಂದಿರ್ತಾನೆ. ಆ ಪರ್ಸ್ನ ಗಿಫ್ಟ್ ಆಗಿ ಅವಳಿಗೆ ಕೊಟ್ಬಿಡ್ತಾನೆ. ಅವಳಂತೂ ತುಂಬಾನೇ ಖುಷಿ ಆಗ್ಬಿಡ್ತಾಳೆ. ತುಂಬಾ ಖುಷಿಯಿಂದ ಕುಪ್ಪಳಿಸ್ತಾ ಇರ್ತಾಳೆ. ramachari ಎಷ್ಟು ಮುದ್ದಾಗಿದೆ ಅಲ್ವಾ ಇದು, ನಾನು ಗಿಫ್ಟ್ ಕೊಡೋಣ ನಿನ್ಗೆ ಅಂತ ನಾನು ಹೋದ್ರೆ ನನಗೆ ನೀನ್ ಗಿಫ್ಟ್ ಕೊಟ್ಟೆ, ನನಗೆ ಸಖತ್ ಖುಷಿ ಆಯ್ತು ಗಿಫ್ಟ್ ನೋಡಿ ಅಂತಂತಾಳೆ. ಮೇಡಮ್ ಹಿಂಗ್ ಹೋಗಿದೆ ಮೇಡಮ್ ಎಲ್ಲ ಹೊರ್ಗಡೆ, ಅಲ್ಲಿ ನನಗೆ ಕಾಣ್ತಿ ಗಿಫ್ಟ್, ನನಗೆ ತುಂಬಾ ಇಷ್ಟ ಆಯ್ತು, ಅದಕ್ಕೋಸ್ಕರ ನಿನಗೆ ತಂದಿದ್ದೀನಿ ನಾನು ಅಂತ ಹೇಳ್ತಾಳೆ. ಆ ಚಾರುಲತಾ ಇದ್ಕೊಂಡು ತುಂಬಾ ಚೆನ್ನಾಗಿದೆ, ಮುದ್ದು ಮುದ್ದಾಗಿದೆ ಗಿಫ್ಟ್, ನಮ್ಮಿಬ್ಬರನ್ನ ಯಾರು ದೂರ ಮಾಡಕ್ ಸಾಧ್ಯನೇ ಇಲ್ಲ ramachari, ನಾವ್ ಎಷ್ಟು ಮುದ್ದಾಗಿದೀವಿ, ನಾವಿಬ್ರು ಮುದ್ದು ಜೋಡಿ ನಮ್ಮಿಬ್ರದು ಅಂತೇಳಿ ತುಂಬಾನೇ ಖುಷಿ ಪಟ್ಬಿಟ್ಟು ಸಂತೋಷದಿಂದ ramachari ಹತ್ರ ಇರ್ತಾಳೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.